Actually ನಿನ್ನೆ ಪೇಡ್ ಟ್ರೈಲರ್ ಅಲ್ಲಿ ನೋಡಿದಾಗ ಒರಾಯನ್ ಮಾಲ್ ಅಲ್ಲಿ ಬಟ್ ಇವತ್ತು ನಿಜವಾದ ಆಡಿಯನ್ಸ್ ಜೊತೆ ಫಸ್ಟ್ ಆಫ್ ಆಲ್ ನೋಡಿ. ಎರಡನೇದು, ಜನ ಸೆಕೆಂಡ್ ಹಾಫ್ ಅಲ್ಲಿ ರಿಯಾಕ್ಟ್ ಮಾಡ್ತಾ ಇರೋ ರೀತಿ ಅಥವಾ ಕಿರ್ಚಾಡ್ತಾ ಇರೋ ರೀತಿ ಅಥವಾ ಏ ಬೇಗ ಇದ್ ಮಾಡು, ಅದ್ ಮಾಡು ಅಂತ ಹೇಳ್ತಾ ಇರೋ ರೀತಿ ಆ, ಒಂದ್ ಅನ್- ಅರ್ಥ ಆಗುತ್ತೆ, ಆಡಿಯನ್ಸ್ ರಿಯಾಕ್ಷನ್ ತುಂಬಾ ಚೆನ್ನಾಗಿದೆ ಸಿನಿಮಾ. ತುಂಬಾ ಖುಷಿ ಆಗುತ್ತೆ, ಅವನಿಗೋಸ್ಕರ ತುಂಬಾ ಖುಷಿ ಆಗುತ್ತೆ. ಆ ಖುಷಿ ವಿಚಾರ ಏನಂದ್ರೆ, ಎರಡನೇ ಚಿತ್ರದಲ್ಲಿ ಆ, ಆ, ತುಂಬಾ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ಕೆಲಸ ಮಾಡೋ ಅವನಿಗೊಂದು ಅವಕಾಶ ಸಿಕ್ತು. The best emotion was when I saw him working with Nagabharana sir. ನಮ್ಮ ತಂದೆ ಕೆಲಸ ಮಾಡಿರೋ ಒಬ್ರವರು. So and Jagapathi Babu and Kishore, I'm a very big fan, ಪ್ರತಿಯೊಬ್ಬರಿಗೂ ಗೊತ್ತು. ಸೊ ಖುಷಿ ಆಗುತ್ತೆ ದಟ್ ಅವನಿಗೆ ಈ ತರ ಬ್ರೇಕ್ ಸಿಕ್ತು ಅಂತ. Very thankful to Tarun, I very thankful to the entire team and Puneeth sir. ನಿಜವಾಗ್ಲೂ he's a different vision of a director. So ತುಂಬಾ ಖುಷಿ ಆಗುತ್ತೆ. Very very happy for the team. ಪ್ರಿಯಾಂಕಂಗ್ ಒಳ್ಳೇದಾಗ್ಲಿ, ರಾಣಂಗ್ ಒಳ್ಳೇದಾಗ್ಲಿ, ಆ, ಈ ಒಂದು elumale ತಂಡಕ್ಕೆ ತುಂಬಾ ಒಳ್ಳೇದಾಗ್ಲಿ.
ಮೇಡಮ್, ಟೂ ತೌಸಂಡ್ ತ್ರೀ ನಲ್ಲಿ ನಡೆದಂತ ಒಂದು ರಿಯಲ್ ಆ ಇನ್ಸಿಡೆಂಟ್ ಎಲ್ಲರಿಗೂ ಗೊತ್ತಿರುವಂತದ್ದು. ಆ ಇನ್ಸಿಡೆಂಟ್ ನಲ್ಲಿ ಒಂದು ಲವ್ ಸ್ಟೋರಿ ತರುವಂತದ್ದು ಅಷ್ಟು ಈಸಿ ಕೆಲಸ ಅಲ್ಲ.
ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಅನಿಸ್ತು ನನಗೆ. ಸ್ಪೆಷಲಿ ಸೆಕೆಂಡ್ ಹಾಫ್ ಅಲ್ಲಿ ಟೂ ತೌಸಂಡ್ ತ್ರೀ ಅಲ್ಲಿ ಒಂದು ರಾತ್ರಿಯಲ್ಲಿ ನಡೆದಿರೋ ಕಥೆನ ಆ, ಈ ಚಿತ್ರಕ್ಕೆ ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಡು ಹೋದ್ರು. ಅಂಡ್ I think ಅದೇ ಒಂದು ಹೈಲೈಟ್ ಅನ್ಸುತ್ತೆ ಸಿನಿಮಾ ಅಲ್ಲಿ. ಇಷ್ಟು ಇಷ್ಟು ಸೂಪರ್ ಆಗಿ ಮಾಡಿರೋದು, ಇಷ್ಟು ಸೂಪರ್ ಆಗಿ ಬ್ಲೆಂಡ್ ಆಗಿ ಆಗಿರೋದು. I love.
ಆ, ಹೇಳ್ತಾ ಇದ್ರು ಮನೆಗೆ ಹೋದ್ಮೇಲೆ ನಿನ್ನೆ ಅತ್ರಿ ಅಂತ ಹೇಳಿ.
ನಿನ್ನೆ ರಾತ್ರಿ ಅಲ್ಲ, ಅಲ್ಲೇ ಅತ್ತೆ, ಬಟ್ ಆ ಒಂದು ರಿಯಾಕ್ಷನ್ ನೋಡಿ, ಆ, ಅಂದ್ರೆ ಇವತ್ತು ಅತ್ತೆ.
ಮನೆಗೆ ಹೋದ್ಮೇಲೆ ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳಿ. ಇವತ್ತು ಸೋನಾಲ್ ಮೇಡಮ್ ಹೇಳ್ತಾ ಇದ್ರು, ಬೈತಾ ಇದ್ರಿ ಆ, ಚಿನ್ನಿಗೆ ಅಂತ ಹೇಳಿ, ನಿನ್ನಿಂದ ನಮ್ ತಮ್ಮ ಹಿಂಗ ಆದ ಇವತ್ತು ಅಂತ ಹೇಳಿ.
ಇಲ್ಲ ಇಲ್ಲ, ಅಬ್ಸಲ್ಯೂಟ್ಲಿ not. In fact ನಂಗೆ ಪ್ರಿಯಾಂಕಾ ತುಂಬಾ ಇಷ್ಟ ಆಗುತ್ತೆ ಸಿನಿಮಾ ಅಲ್ಲಿ. ಅವ್ರಿಬ್ರದ್ದು ಬಾಂಡ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಮೊದಲನೇ ಬಾರಿ ಅವ್ರಿಬ್ರು ಒಬ್ರಿಗೊಬ್ರು ನೋಡಿ ಕಣ್ಣೀರ್ ಹಾಕಿದಾಗ ಎಲ್ಲರಿಗೂ ಕಣ್ಣೀರ್ ಬಂದೇ ಬರುತ್ತೆ.
Okay, as being audience, cinema ನೋಡಕ್ ಬರುವಂತ ಆಡಿಯನ್ಸ್ ಏನ್ ಹೇಳಕ್ ಇಷ್ಟಪಡ್ತಾರೆ elumale?
ಆ, ನನ್ಗೆ ಆ, ಒಂದ್ ಹೇಳ್ತೀನಿ, ಆ, ಹೊಸಬ್ರಿಗೆ ಯಾವತ್ತೂ ನಮ್ಮ ಕರ್ನಾಟಕದ ಜನ ಯಾವತ್ತೂ ಕೈ ಬಿಟ್ಟಿಲ್ಲ. ಆ, ಯಾವಾಗ್ಲೂ ಕೈ ಹಿಡಿದು ಮುಂದೆ ನಡ್ಕೊಂಡು ನಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನನಗೂ ಅಷ್ಟೇ, ನಾನು ಮೊದಲನೇ ಬಾರಿ ಹೀರೋಯಿನ್ ಆದಾಗ ಮೊದಲನೇ ಮೂರ್ನಾಲ್ಕು ಚಿತ್ರ ಆ, ತುಂಬಾ ಪ್ರೀತಿ ತೋರಿಸಿದ್ರು. ಅದೇ ತರಾನೇ ಈ ತಂಡಕ್ಕೂ ಪ್ರೀತಿ ತೋರಿಸಿ ಬನ್ನಿ, elumale ಎಲ್ರು ನೋಡಿ, ಎಲ್ರು ಇಷ್ಟಪಡ್ತೀರಾ. ಆ, ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಚಿತ್ರ. ಸೊ ದಯವಿಟ್ಟು ಎಲ್ರು ಬನ್ನಿ.
Thank you.